ನಿನ್ನೆ TOXIC trailer ನೋಡಿದೆ. ಆ ಟ್ರೈಲರ್ ನೋಡಿದಾಗ ಅನಿಸಿದ್ದೇನು ಅಂದರೆ, TOXIC ಅಂದರೆ ವಿಷ ಅಲ್ವಾ? ವಿಷ ಅನ್ನೋದು ಕೈಯಲ್ಲಿ ಹಿಡಿಯೋ ಪದಾರ್ಥ ಅಲ್ಲ, ಅದು ಮನಸ್ಸಿಗೆ ಹಬ್ಬಿದಾಗಲೇ ಮನುಷ್ಯ ಅತ್ಯಂತ ಅಪಾಯಕಾರಿಯಾಗ್ತಾನೆ. TOXIC trailer ನೋಡಿದರೆ ಇದು ಒಬ್ಬ ವ್ಯಕ್ತಿಯ ಕತೆ ಮಾತ್ರ ಅಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಇದು ಸಮಾಜ, ಅಧಿಕಾರ, ಅಹಂಕಾರ ಮತ್ತು ಒಳಗಿನ ಅಂಧಕಾರದ ಕತೆ ಅಂತ ಎದ್ದು ಕಾಣಿಸ್ತಾ ಇದೆ. ಟ್ರೈಲರ್ ಹೇಳೋ ಹಾಗೆ TOXIC ಅಂದರೆ ದೇಹಕ್ಕೆ ಹಾಕೋ ವಿಷ ಅಲ್ಲ, ಮನಸ್ಸಿಗೆ ಸೇರುವ ವಿಷ. ಅಹಂಕಾರ, ಪ್ರತೀಕಾರ, ಅಧಿಕಾರದ ಹಸಿವು ಇವೆಲ್ಲ ಸೇರಿದಾಗ ಮನುಷ್ಯನೇ ಮನುಷ್ಯನಿಗೆ ವಿಷವಾಗ್ತಾನೆ ಅನ್ನೋದು ಇಲ್ಲಿ ಕಾಣ್ತಾ ಇದೆ. ನಾಯಕನ ಪಾತ್ರ ಒಬ್ಬ ವ್ಯಕ್ತಿ ಅಥವಾ ಪ್ರತಿನಿಧಿನ? ಈ ಟ್ರೈಲರಲ್ಲಿ ಕಾಣೋ ನಾಯಕ ಒಳ್ಳೆಯವನ ಕೆಟ್ಟವನ ಅನ್ನೋದು ಇನ್ನು ಉತ್ತರ ಸಿಕ್ಕಿಲ್ಲ. ಅದು ಫಿಲಂ ಪೂರ್ತಿ ನೋಡಿದ ಮೇಲೆ ಸಿಗೋದು. ಒಟ್ಟಿನಲ್ಲಿ ಅವನು ಸಮಾಜ ಬೆಳೆಸಿದ ಒಂದು ಮೃಗದ ರೀತಿಯಲ್ಲಿ ಕಾಣ್ತಾ ಇದ್ದಾನೆ. ವ್ಯವಸ್ಥೆಯಿಂದ ಹುಟ್ಟಿದ ಒಬ್ಬ ಕ್ರೂರವಾದಂಥ ಮನುಷ್ಯನಾಗಿ ಕಾಣ್ತಾ ಇದ್ದಾನೆ. ಯಾರೂ ಕೆಟ್ಟವರಾಗಿ ಹುಟ್ಟಲ್ಲ, ಪರಿಸ್ಥಿತಿ ಅವನನ್ನು ಕೆಟ್ಟ ಕ್ರೂರ ಮನುಷ್ಯನನ್ನಾಗಿ ಮಾಡುತ್ತೆ ಅನ್ನೋ ತತ್ವ ಇಲ್ಲಿ ಬಲವಾಗಿ ಕಾಣ್ತಾ ಇದೆ. ಟ್ರೈಲರ್ನಲ್ಲಿ ಕಡಿಮೆ ಡೈಲಾಗ್ ಇದೆ, ಹೆಚ್ಚು ಮೌನ ಇದೆ. ಈ ಮೌನ ಹೇಳೋದೇನು? ಕೆಲವೊಮ್ಮೆ ಶಬ್ದಕ್ಕಿಂತ ಮೌನವೇ ಅಪಾಯಕಾರಿ. ಒಳಗೆ ಕುದಿಯುವ ಕ್ರೋಧ ಹೊರಗಡೆಯಿಂದ ಶಾಂತಿಯಂತೆ ಕಾಣುತ್ತೆ. ಇದು ಮಾಡ್ರನ್ ಸೊಸೈಟಿಯ ಡಬಲ್ ಫೇಸ್ ಆಗಿದೆ. ಡಾರ್ಕ್ನೆಸ್ ತುಂಬ ಎದ್ದು ಕಾಣ್ತಾ ಇದೆ. ಇದು ಸ್ಟೈಲ್ ಅಲ್ಲ, ಸ್ಟೇಟ್ ಆಫ್ ಮೈಂಡ್. ಟ್ರೈಲರ್ನಲ್ಲಿ ಡಾರ್ಕ್ ವಿಜುವಲ್ಸು ಸ್ಟೈಲ್ಗಾಗಿ ಮಾಡಿಲ್ಲ, ಅದು ನಾಯಕನ ಮನಸ್ಸಿನ ಪ್ರತಿಬಿಂಬ. ಬೆಳಕು ಕಡಿಮೆ ಆದರೆ ಅಲ್ಲಿ ಸತ್ಯ ಮರೆಮಾಚಲ್ಪಟ್ಟಿರುತ್ತೆ ಅಂತ ಅರ್ಥ. ಈ ಟ್ರೈಲರ್ನಲ್ಲಿ ಎದ್ದು ಕಾಣೋ ಪ್ರಶ್ನೆ ಏನು ಅಂದರೆ, ಒಬ್ಬ ಮನುಷ್ಯ ಅವನಾಗವನೇ TOXIC ಆಗ್ತಾನ ಅಥವಾ ಸೊಸೈಟಿ ಅವನನ್ನು TOXIC ಮಾಡುತ್ತಾ ಅನ್ನೋದು ಈ TOXIC ನ ಅಸಲಿ ಆತ್ಮ. ಇಲ್ಲಿ ಟ್ರೈಲರ್ನಲ್ಲಿ ಒಂದು ಮೆಸೇಜ್ ಇದೆ, ವ್ಯವಸ್ಥೆ ವಿಷ ತುಂಬಿದರೆ ಮನುಷ್ಯನು ಕೂಡ ಮೃಗವಾಗ್ತಾನೆ ಅಂತ. ಇಲ್ಲಿ ಅದು ಎದ್ದು ಕಾಣ್ತಾ ಇದೆ.
ಈ ಟ್ರೈಲರ್ ನೋಡಿದಾಗ ನನಗನ್ಸೋದೇನು ಅಂದರೆ, ಗೀತು ಮೋಹನ್ ದಾಸ್ರವರು ಏನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ನನ್ನ ಪ್ರಕಾರ ಹೇಳೋದಾದರೆ, ಓಶೋನ ಒಂದು ತತ್ವ ಇದೆ, ಮನುಷ್ಯ ಹುಟ್ಟಿದ್ದು ಆ ಶಕ್ತಿಯಿಂದ, ಎಲ್ಲವೂ ಅದರಿಂದಲೇ ಸಾಧ್ಯ, ಆ ಶಕ್ತಿಗಿಂತ ಹೆಚ್ಚಿನ ಶಕ್ತಿ ಇನ್ನೊಂದಿಲ್ಲ ಅನ್ನೋದು ಅವನ ಮಾತು. ಅಂದರೆ ಮನುಷ್ಯ ಆ ಶಕ್ತಿಯಿಂದಲೇ ಹುಟ್ಟಿರೋದು, ಎಲ್ಲವೂ ಅದರಿಂದಲೇ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ನಾಶ ಮಾಡಬೇಕು ಅಂದರೆ ಅವನು ಅದೇ ಶಕ್ತಿಯಿಂದಲೇ ಹುಟ್ಟಿರಬೇಕು ಅನ್ನೋದು ಈ ತತ್ವ. ಇದನ್ನು ಮಾಡ್ರನ್ ಸ್ಟೈಲಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಟ್ರೈಲರ್. ತತ್ವಜ್ಞಾನಿಯಂತೆ ಅರ್ಥ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಜ್ಞಾನ ಕೊಡುತ್ತೆ.